ವಯಸ್ಸಾದ್ಮೇಲೆ ಖಂಡಿತ ಬದುಕಿರಬಾರ್ದು. ಎಲ್ಲರಿಗೂ ತಾಸಾರ, ಬೇಸರ, ಬೇರೆಯವರ ಕೈಯಲ್ಲಿ ಚಾಕರಿ ಮಾಡಿಸ್ಕೊಂಡು ಯಾಕಪ್ಪ ಬದುಕಬೇಕು? ಮನೆಗೆ ಬಂದವರ ಮುಂದೆಲ್ಲ ಇದೇ ಮಾತುಗಳನ್ನು ಹೇಳ್ತಾ ಇದ್ರು ಹಾಸಿಗೆ ಹಿಡ್ದಿದ್ದ ಪರ್ವತಯ್ಯ. ಪರ್ವತಯ್ಯ ಇಷ್ಟು ಬೇಗ ಹಾಸಿಗೆಯಲ್ಲಿ ಬೀಳ್ತಾನೆ ಎಂದು ಯಾರು ಎಣಿಸಿರ್ಲಿಲ್ಲ. ಎಪ್ಪತ್ತು ವರ್ಷ ದಾಟಿದ ಗಟ್ಟಿಮುಟ್ಟಾದ ಹಾಳು, ಅಜಾನುಬಾವು, ವಿಶಾಲವಾದ ಹಣೆ, ದೋತಿ ಕೋಟು ಧರಿಸಿ ಕೈಯಲ್ಲೊಂದು ಕೋಲು ಹಿಡಿದು ನಡೆಯುತ್ತಿದ್ದ ಪರ್ವತಯ್ಯನವರದು ಹರೆಯದವರನ್ನ ನಾಚಿಸುವಷ್ಟು ಆರೋಗ್ಯ ಕಾಯ. ಹಲವು ದಿನಗಳ ಹಿಂದೆಯಷ್ಟೇ ನಾನು ಅವರನ್ನ ಕಂಡಿದ್ದೆ. ಆ ದಿನ ನಾನು ಅವರ ಮನೆಯ ಮುಂದಿನ ಹಾದಿಯಲ್ಲಿ ನಡೀತಿದ್ದೆ. ಬೆಳಗಿನಿಂದ ಶಾಪಿಂಗ್ ಎಂದು ಅಂಗಡಿ ಸುತ್ತಿ ಆಯಾಸವಾಗಿತ್ತು. ಹತ್ತಿರದ ಎಸ್ ಟಿ ಡಿಯೊಂದರಿಂದ ನಮ್ಮ ಮನೆಯವರಿಗೆ ಫೋನ್ ಮಾಡಿ ನನ್ನನ್ನು ಮನೆಗೆ ಕರೆದೊಯ್ಯಲು ಬರುವಿರಾ ಎಂದು ಕೇಳಿದ್ದೆ. ಇನ್ನು ಅರ್ಧ ಗಂಟೆಯಲ್ಲಿ ಬರುವೆ, ಕಾದಿರು ಎಂದರು. ಅರ್ಧ ಗಂಟೆ ಕಾದರೂ ಸರಿ, ಬಸ್ ಹಿಡಿದು ಕೋರ್ಮಂಗ್ಲಕ್ಕೆ ಹೋಗುವುದು ಅಂದರೆ ಸಾಕು ಸಾಕು ಅನಿಸ್ತಿತ್ತು. ಇಲ್ಲದೆ ಹೋದ್ರೆ ಆಟೋ ಹಿಡಿದ್ರೆ ನೂರರ ಅರ್ಧ ನೋಟು ತಿರುವುದು ದುಬಾರಿ ಅನಿಸ್ತಿತ್ತು. ಯೋಚನೆಯ ನಡುವೆ ನನಗೆ ನೆನಪಾದದ್ದು ಹತ್ತಿರದಲ್ಲಿಯೇ ಇದ್ದ ದೂರದ ನೆಂಟರು ಆದ ಪರ್ವತಯ್ಯನವರ ಮನೆ. ಇಪ್ಪತ್ತು ನಿಮಿಷ ಕುಳಿತಿದ್ದು ಹೋಗೋಣ ಎಂದು ತೀರ್ಮಾನಿಸಿ ನಡೆದು ಮನೆಯ ಮುಂಬಾಗ್ಲು ತಳ್ಳಿ ಒಳ ಹೊಕ್ಕಿದ್ದೆ. ಹಳೆ ಬೆಂಗಳೂರಿನ ಸಂಧಿಯಲ್ಲಿದ್ದ ಮನೆ, ಒತ್ತೊತ್ತಾಗಿ ಕಟ್ಟಿದ್ದ ಮನೆಗಳು, ಮುಂಭಾಗ ಬಿಟ್ಟರೆ ಸುತ್ತೆಲ್ಲ ಗೋಡೆಗೆ ಹೊಂದಿಕೊಂಡ ಮನೆಗಳು, ಗಾಳಿಗಾಗ್ಲಿ ಬೆಳಕಿಗಾಗ್ಲಿ ಕಿಟಕಿಗಳೇ ಇಲ್ಲ. ವಿದ್ಯುತ್ ದೀಪದ ಮಂಕು ಬೆಳಕಿನಲ್ಲಿ ಪರ್ವತಯ್ಯ ಹಾಗೂ ಅವನ ಹೆಂಡತಿ ನನ್ನನ್ನು ಸ್ವಾಗತಿಸಿದ್ರು. ಬಹಳ ವರ್ಷಗಳ ನಂತರ ನಾನು ಅವ್ರ ಮನೆಗೆ ಹೋಗಿದ್ದೆ. ಉಭಯ ಕುಶಲೋಪರಿಯಲ್ಲಿ ಹತ್ತು ನಿಮಿಷ ಕಳೆದಿತ್ತು. ಪರ್ವತಯ್ಯನವರ ಹೆಂಡತಿ ದೇವಿರಮ್ಮ ಏಳಲಾರದೆ ಮೇಲೆದ್ದು, ಕೊಂಚ ಹಾಲು ಕೊಡ್ತೀನಿ ಕುಡಿ, ನಮ್ಮ ಮನೇಲಿ ಕಾಫಿ ಟೀ ಅಂತ ಏನು ಮಾಡಲ್ಲ ಎಂದ್ರು. ನನಗೋ ಸಂಕೋಚ, ಬೇಡಿ ಬೇಡಿ, ನನಗೆ ಹಾಲು ಸೇರಲ್ಲ, ಪರವಾಗಿಲ್ಲ, ಹೀಗೆ ಹೋಗ್ತಾ ಇದ್ದೆ, ಇವ್ರು ಕರ್ಕೊಂಡು ಹೋಗ್ತೀನಿ ಅಂದ್ರು. ಇನ್ನು ಅರ್ಧ ಗಂಟೆ ಟೈಮ್ ಇತ್ತು, ಅದಕ್ಕೆ ಹಾಗೆ ಒಂದು ಗಳಿಗೆ ಕೂತು ಹೋಗೋಣ ಅಂತ ಬಂದೆ. ಅಯ್ಯೋ ಪರವಾಗಿಲ್ಲಮ್ಮ, ಎಷ್ಟೋ ದಿನ ಕಳೆದ ಮೇಲೆ ಬಂದಿದ್ದೀಯಾ, ಒಂದರ್ಧ ಗ್ಲಾಸ್ ಹಾಲು ಕುಡಿದು ಹೋಗು. ಅವರ ಮಾತಿನಲ್ಲಿ ಪ್ರೀತಿ ಇತ್ತು, ಒತ್ತಾಸೆ ಇತ್ತು, ಉದಾಸೀನ ಇದ್ದಿತ್ತು, ಅರ್ಥವಾಗ್ಲಿಲ್ಲ. ಇಲ್ಲ ಎನ್ನಲು ಆಗದೆ ಹೇಳ್ದೆ, ಆಯ್ತು ಅರ್ಧ ಗ್ಲಾಸ್ ಕುಡಿ, ಸಕ್ಕರೆ ಬೇಡ ಎಂದೆ. ನನ್ನ ಈ ಮಾತುಗಳೇ ಸಾಕಾಗಿತ್ತು. ಹತ್ತಿರದ ಮಂಚದ ಮೇಲೆ ಕುಳಿತಿದ್ದ ಪರ್ವತಯ್ಯನವರು ಕಾಲುಗಳನ್ನ ಕುಣಿಸುತ್ತಾ ತೊಡೆ ಮೇಲೆ ಕೈ ತಟ್ಟುತ್ತಾ ಶುರು ಹಚ್ಚಿದ್ರು. ಅಯ್ಯೋ ಪಾಪ, ನಿನಗೆ ಸಕ್ಕರೆ ಕಾಯಿಲೆನಾ? ಯಾವಾಗಿಂದ? ಇಷ್ಟು ಚಿಕ್ಕ ವಯಸ್ಸಿಗೇನಾ? ನನ್ನೋಡು ಎಪ್ಪತ್ತು ವರ್ಷ ತುಂಬ್ತು, ಯಾವುದೇ ಕಾಯಿಲೆ ಕಸಾಲೆ ಇಲ್ಲ, ಒಂದು ಶುಗರ್ರೇ ಬಿ ಪಿನೇ, ಕಡೆಗೆ ಒಂದು ನೆಗಡಿ ಕೆಮ್ಮು ಅಂತ ನಾನು ಆಸ್ಪತ್ರೆ ಬಾಗಿಲಿಗೆ ಹೋದೋನೇ ಅಲ್ಲ. ಅವರ ಮಾತುಗಳನ್ನ ತುಂಡರಿಸುತ್ತಾ ಹೇಳಿದೆ, ನಿಜ ನೀವ್ ಹೇಳೋದು, ನಿಮ್ ಕಾಲದವರು ಗಟ್ಟಿ, ನಿಮ್ಮದು ಶಿಸ್ತಿನ ಜೀವನ, ಒತ್ತಡಗಳಿಲ್ಲದ ಬದುಕು. ಆದರೆ ನಮ್ಮದು ದಿನನಿತ್ಯದ ಹೋರಾಟದ ಬದುಕು, ಮಾನಸಿಕ ಆತಂಕಗಳು ಹೆಚ್ಚು. ಎಲ್ಲಕ್ಕೂ ಮೊದಲು ನಮ್ಮದು ಸಕ್ಕರೆ ಕಾಯಿಲೆಯ ವಂಶಾವಳಿ. ಇದು ತಂದೆ ತಾಯಿಯರಿಂದ ಮಕ್ಕಳಿಗೆ ಬಳುವಳಿಯಾಗಿ ಬರುವ ಕಾಯಿಲೆ. ಮಾಡೋದೇನು, ಬಂದದ್ದು ಅನುಭವಿಸ್ಲೇಬೇಕು ಅಲ್ವೇ? ಅವ್ರ ಹೆಂಡತಿ ತಂದು ಕೊಟ್ಟ ಅರ್ಧ ಲೋಟು ಹಾಲು ಕುಡಿದು ಸಾಕಪ್ಪ ಇವ್ರ ಸವಾಸ, ಇನ್ನು ಕುಳಿತ್ರೆ ಏನೇನು ಕೇಳಬೇಕಾಗುತ್ತದ್ಯೋ ಎಂದು ಹೆದರಿ ಅಲ್ಲಿಂದ ಕಾಲ್ಕಿತ್ತೆ. ಇಂತಹ ಪರ್ವತಯ್ಯ ಮೇಲೇಳಲೂ ಆಗದ ಸ್ಥಿತಿಯಲ್ಲಿ ಹಾಸಿಗೆ ಹಿಡಿದಿದ್ದಾರೆ ಅಂದ್ರೆ ನೀವೇ ಊಹಿಸಿ ಅವರ ಮನೋಸ್ಥಿತಿ ಹೇಗ್ ತಾನೇ ಇರ್ಬೋದು. ಇಂತಹ ಸ್ಥಿತಿಯಲ್ಲಿ ವಯಸ್ಸಾಗಿ ಹಾಸಿಗೆಯಲ್ಲಿ ಬಿದ್ದಾಗ ಎಲ್ಲರೂ ಹೇಳೋದು ಹೀಗೆ, ವಯಸ್ಸಾದ್ಮೇಲೆ ಬದುಕಿರಬಾರ್ದು, ಒಬ್ಬರ ಕೈಯಲ್ಲಿ ಸಿಕ್ಕಾಕಿಸ್ಕೊಳ್ಬಾರ್ದು, ಬೇರೆಯವರಿಂದ ಚಾಕ್ರಿ ಮಾಡಿಸ್ಕೊಂಡು ಬದುಕಿರುವುದಕ್ಕಿಂತ ಸಾಯುವುದೇ ಮೇಲು. ಹಾಗಾದ್ರೆ ಸಾವು ಬಾ ಅಂದಾಗ ಬರಲು ಅದೇನು ನಾವು ಸೃಷ್ಟಿ ಮಾಡಿಟ್ಟ ಯಂತ್ರವೇನು? ಸ್ವಿಚ್ ಹಾಕಿದ್ರೆ ಹೇಳದಂತೆ ಕೇಳಲು? ಅಥವಾ ಸಾವನ್ನ ನಾವಾಗಿ ಅರಸ್ಕೊಂಡು ಹೋಗಲಾಗುತ್ತದೆ ಏನು? ಹಾಗೋದ್ರೆ ಅದು ನಮ್ಮ ಕೈಗೆ ಸಿಗುವ ವಸ್ತುವೇನು? ಈ ಎರಡು ಅವಕಾಶಗಳು ಮನುಷ್ಯನ ಕೈಗೆ ಸುಲಭವಾಗಿ ಸಿಗುವಂತಿದ್ರೆ ವೃದ್ಧರು ಹಾಗೂ ಅಸಹಾಯಕರ ಸಮಸ್ಯೆಗಳೇ ಈ ಜಗತ್ತಿನಲ್ಲಿ ಇರ್ತಿರ್ಲಿಲ್ಲ. ಮಾನವ ಜನ್ಮದೊಂದಿಗೆ ಅಂಟಿಕೊಂಡು ಬಂದ ದೋಷ ಸಾವು. ಜೀವನ್ ಮರಣಗಳ ನಡುವೆ ನಾವು ನಡೆಯುವ ಹಾದಿ ಸಾವಿನ ಕಣಿವೆ. ಕೊನೆ ಸಿಗುವವರೆಗೂ ಬದುಕು ಸಾಗಲೇಬೇಕು. ಈ ಬದುಕಿನಲ್ಲಿ ನೆಮ್ಮದಿ ಕಾಣುವುದರ ಹೊರತು ಈ ಹುಟ್ಟು ಸಾವುಗಳಿಗೆ ಬೇರೆ ಮದ್ದೇ ಇಲ್ಲ. ಸಾವು ನಿಶ್ಚಿತವೆಂದು ಎಲ್ಲರೂ ಬಲ್ಲರು. ಸಾವೊಂದು ನೈಸರ್ಗಿಕ ಕ್ರಿಯೆ. ಆದರೆ ಈ ಸತ್ಯವನ್ನ ನಂಬಲು ಯಾರಿಗೂ ಮನಸ್ಸಿಲ್ಲ. ನಿಸರ್ಗ ಸಾವಿನ ಗುಟ್ಟನ್ನ ಜೋಪಾನವಾಗಿ ಕಾಯ್ದಿರಿಸುತ್ತಾ ಬಂದಿದೆ. ಸಾವು ದಿಢೀರ್ನೆ ನಮ್ಮ ಮುಂದೆ ಪ್ರತ್ಯಕ್ಷವಾಗಿ ನಿಲ್ಲುವುದಿಲ್ಲ. ನಾವು ಹುಟ್ಟಿದಂದಿನಿಂದ ಸಾವಿನ ಕಡೆಗೆ ಧಾವಿಸ್ತಿರ್ತೀವಿ. ನಾವು ಬಯಸ್ಲಿ ಬಿಡ್ಲಿ, ಸಾವು ಎಲ್ಲರಿಗೂ ಉಚಿತವಾಗಿ ಸಿಗುವ ವಸ್ತು. ಆದ್ರೂ ಸಾವಿನ ಅಂಜಿಕೆಯಲ್ಲಿ ಬದುಕನ್ನ ಕಳೆದುಕೊಳ್ಳಲಾಗುತ್ತದೆಯೇ? ಕಾಣದ ಸಾವಿಗಾಗಿ ಜೀವನವನ್ನ ಬಲಿ ಕೊಡಲಾಗುತ್ತದೆಯೇ? ಸಾವಿಗಾಗಿ ಅಂಜುವವರೇ ಇಲ್ಲ. ಆದರೆ ನೋವು ಜೀವನವನ್ನ ಹಿಂಡುವಾಗ ಸಾವಿನ ಅಂಜಿಕೆ ದೂರವಾಗುತ್ತದೆ. ಈ ಸಮಯದಲ್ಲಿ ಸಾವು ಶಿಕ್ಷೆ ಅನಿಸದು, ನೋವು ನಿವಾರಣೆಯ ಸಿದ್ಧೌಷಧವಾಗಿ ಕಾಣುತ್ತದೆ. ಹಿಂಡುವ ನೋವಿನಿಂದ ಪಾರಾಗಲು ಪರ್ವತಯ್ಯನವರಿಗೆ ತೋಚಿದ್ದು ಒಂದೇ, ಕಾಣದ ಸಾವಿಗಾಗಿ ಹಂಬಲಿಸುವುದು. ನಾನು ಯಾರಿಗೂ ಕೆಟ್ಟದ್ ಮಾಡಿಲ್ಲ, ಆದರೆ ದೇವರು ನನಗೇಕೆ ಹೀಗ್ ಮಾಡ್ದ? ನನ್ನ ಅಂತ್ಯ ಹೀಗೇಕಾಯ್ತು? ನನಗೆ ಯಾರ ಆರೈಕೆಯೂ ಬೇಡ, ಬೇರೆಯವರ ಕೈಗೆ ಬಿದ್ದು ಏಸ್ಕೆ ಅನ್ಸ್ಕೊಳ್ಳಾರೆ. ಸಾವು ನನ್ನನ್ನ ಕರೀತಿದೆ, ನನಗೆ ಸ್ಮಶಾನದ ದಾರಿ ತೋರಿಸಿ. ಹೀಗೆ ಅವರ ಕೊರಗಾಟ ಮುಂದುವರಿಯುತ್ತಲೇ ಇತ್ತು. ಯಾವುದಕ್ಕೂ ಅರ್ಥೈಸದ ಅವರ ಮಾತುಗಳು ಕೇಳುಗರ ಕರುಳು ಮಿಡಿಯುತ್ತಿತ್ತು. ಪರ್ವತದಂಥ ಪರ್ವತಯ್ಯ ಹೀಗೆ ಹಾಸಿಗೆಯಲ್ಲಿ ಬೀಳುವ ತಿಂಗಳ ಮೊದಲು ಒಂದು ಮುಂಜಾನೆ ರಸ್ತೆಯ ಬದಿಯಲ್ಲಿ ನಡೆಯುತ್ತಿದ್ದಾಗ ತಲೆ ತಿರುಗಿ ಕೆಳಗೆ ಬಿದ್ದಿದ್ರು. ಕೈಕಾಲು ಒದರಿ ಬಾಯಿಲಿ ನೊರೆ ಬಂದಾಗ ಅವರ ಅಂಗೈಗೆ ಬೀಗದ ಕೈ ಗೊಂಚಲು ನೀಡಿ ಹಾದಿ ಹೋಕರು ಅವರನ್ನ ಕರೆತಂದು ಮನೆಯಲ್ಲಿ ಬಿಟ್ಟಿದ್ರು. ಮೊದಲ ದಿನ ತಾನು ಹೀಗೆ ಬಿದ್ದೆ, ಹೀಗಾಯ್ತು ಎಂಬುದನ್ನೇ ನಂಬದ ಪರ್ವತಯ್ಯ ಪದೇ ಪದೇ ಮೂರ್ಛೆಗೆ ಒಳಗಾಗಿ ದಿಕ್ಕು ಕಾಣದೆ ಹತ್ತಿರದ ಪಂಡಿತನ ಬಳಿ ಹೋಗಿ ತಮ್ಮ ಸಂಕಟವನ್ನ ಹೇಳಿಕೊಂಡಿದ್ರು. ಪರ್ವತಯ್ಯನ ಮನೋಬಲಕ್ಕೆ ಸರಿಯಾಗಿ ಹೊಂದುವ ವೈದ್ಯನೊಬ್ಬ ಸಿಕ್ಕಿ ಅವರಿಗೆ ತನ್ನ ಆಯುರ್ವೇದದ ಗುಳಿಗೆಯೊಂದಿಗೆ ಪೂಜೆ ಪುನಸ್ಕಾರಗಳ ಗಂಟು ಹಾಕಿ ತನ್ನ ನಯವಾದ ಮಾತುಗಳಿಂದ ಅವರ ಮನಸ್ಸನ್ನ ಗೆದ್ದ. ಪಂಡಿತನ ಮಾತುಗಳು ಪರ್ವತಯ್ಯನವರಿಗೆ ಬೆಟ್ಟದಷ್ಟು ಧೈರ್ಯ ನೀಡಿತು. ಅವರ ಮಾತುಗಳು ಬೆಡಗಿನ ಬಣ್ಣ ಹಚ್ಚಿಕೊಂಡು ರಾರಾಜಿಸಿದ್ದವು. ನನ್ಗೆ ಯಾಕೆ ಬರ್ತೀರಿ ಈ ಹಾಳು ಮೂರ್ಛೆ ರೋಗ? ಕಲ್ಲು ಗುಂಡಿನಂತೆ ಗಟ್ಟಿಮುಟ್ಟಾಗಿದ್ದೀನಿ. ನಮ್ಮ ವಂಶದಲ್ಲಿಯೇ ಯಾರಿಗೂ ಇಲ್ಲ ಈ ಕಾಯಿಲೆ. ಸುಮ್ಮನೆ ಜನ ಏನೇನೋ ಹೇಳ್ತಾರೆ. ನರ್ಸಿಂಗ್ ಹೋಮ್ ಆಸ್ಪತ್ರೆ ಅಂತ ಹೋದ್ರೆ ಆ ಟೆಸ್ಟು ಈ ಟೆಸ್ಟು ಅಂತೆಲ್ಲ ಮಾಡಿ ಸಾವಿರಾರು ರೂಪಾಯಿ ಕಿತ್ಕೊಂಡು ಹೊಟ್ಟೆ ತುಂಬ ಔಷಧಿ ತುಂಬಿ ಮೈಕೈಗೆಲ್ಲ ಸೂಜಿ ಚುಚ್ಚಿ ಅರೆ ಜೀವ ಮಾಡಾಕ್ತಾರೆ. ಅಲ್ಲೋಗಿ ಸಾಯೋದ್ಕಿಂತ ಈಗ ಸಾಯೋದೇ ವಾಸಿ. ಅವರ ಮಾತುಗಳಿಗೆ ಸದಾ ಬೆಂಗಾವಲಾಗಿ ಇದ್ದ ಪಂಡಿತ. ಪಂಡಿತನ ಮಾತಿನಂತೆ ಸೂರ್ಯೋದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ ಅರಳಿಕಟ್ಟೆ ಸುತ್ತಿ ನವಗ್ರಹಗಳಿಗೆ ನಮಿಸಿ ಆರಂಭಿಸಿದ್ರು. ಅವನು ಕೊಟ್ಟ ಗುಳಿಗೆ ನುಂಗಿ ಮಂತ್ರಿಸಿಕೊಟ್ಟ ನಿಂಬೆಹಣ್ಣನ್ನ ತಲೆ ದಿಂಬಿನಡಿ ಇಟ್ಟು ನಾಲ್ಕಾರು ದೇವರಿಗೆ ಹರಕೆ ಹೊತ್ತು ಪರ್ವತಯ್ಯ ನೆಮ್ಮದಿಯಾದ್ರು. ಅವರ ನೆಮ್ಮದಿಯೊಂದಿಗೆ ಎರಡು ವಾರಗಳ ಕಾಲ ಅವರ ಬಳಿ ಸುಳಿಯದ ಕಾಯಿಲೆ ಪರ್ವತಯ್ಯನವರನ್ನ ಮತ್ತೂ ಮಾತುಗಾರರನ್ನಾಗಿ ಪರಿವರ್ತಿಸಿತ್ತು. ಪರ್ವತಯ್ಯ ಮೀಸೆ ತಿರುಗಿಸುತ್ತಾ ಹರಟಲಾರಂಭಿಸಿದ್ರು. ನನ್ಗೆ ಯಾಕ್ರಿ ಬರುತ್ತೆ ಅಂತಹ ಕೆಟ್ಟ ಕಾಯಿಲೆ? ನಮ್ಮ ವಂಶದಲ್ಲಿಯೇ ಯಾರಿಗೂ ಇಲ್ಲ. ನಾನೇನ್ ಯಾರಿಗಾದ್ರೂ ಅನ್ಯಾಯ ಮಾಡಿದ್ದೇನಾ? ದೇವರು ದಿಂಡ್ರು ಎಂದು ಬೊಕ್ಸೆ ತುಂಬಾ ನೀಡಿದ್ದೀನಿ. ಈಗ ನಡೀತಿತ್ತು ಅವರ ಮಾತುಗಳ ಭರಾಟೆ ಸ್ವಲ್ಪ ಕಾಲದವರೆಗೆ. ಒಂದು ದಿನ ಸ್ನಾನ ಮಾಡಿ ಕಟ್ಟೆ ಸುತ್ತಲೂ ಹೊರಟ ಅವರು ಕಟ್ಟೆಯ ತುದಿಯಿಂದ ಕೆಳಗೆ ಬಿದ್ದು ಮೇಲೇಳಲಾರದಷ್ಟು ನಿತ್ರಾಣರಾದ್ರು. ದಿನ ಅವರನ್ನ ಕಾಣ್ತಾ ಇದ್ದವರು ನೋಡಿಯೂ ಸುಮ್ಮನಿರಲಾರದೆ ಅವರನ್ನ ಮೇಲೆತ್ತಿ ನಿಧಾನವಾಗಿ ಎಳೆಯುತ್ತಾ ಒತ್ತು ತಂದು ಮನೆಯಲ್ಲಿ ಬಿಟ್ಟೋದ್ರು. ನೋವಿನಿಂದ ನರಳುತ್ತಾ ಪರ್ವತಯ್ಯ ಗೊಣಗುಟ್ಟಲಾರಂಭಿಸಿದ್ರು. ದಿನಾ ಚಳಿಲಿ ಸ್ನಾನ ಮಾಡಿ ಬೆಳಗ್ಗೆ ಹರಳಿ ಕಟ್ಟೆ ಸುತ್ತಾಕ್ತಾ ಇದ್ದೀನಿ. ತಲೆ ಸುತ್ತಂತು, ನನಗೆಲ್ಲೋ ಜ್ಞಾನ ಕೆಟ್ಟು ತುದಿ ಕಡೆ ನಡೆದು ಕೂತ್ಕೊಳ್ಳೋಣ ಅಂತ ಹೋದೆ, ಬಿದ್ಬಿಟ್ಟೆ ಅಷ್ಟೇ, ಮತ್ತೇನೂ ಆಗಿಲ್ಲ. ಸೊಂಟ ಸ್ವಲ್ಪ ಉಳುಕಿದೆ, ಸ್ವಲ್ಪ ಎಣ್ಣೆ ತಿಕ್ಕಿ ಬಿಸಿ ಶಾಖ ಕೊಟ್ರೆ ಸರಿ ಹೋಗುತ್ತೆ. ಅವರ ಮಾತುಗಳನ್ನ ಇಡೀ ದೇಹ ವ್ಯಾಪಿಸಿದ ನೋವು ತುಂಡರಿಸಿತ್ತು. ನೋವಿನಿಂದ ಅವರ ಮುಖ ಹಿಂಡಿದಂತಾಗ್ತಿತ್ತು. ಹಾಸಿಗೆ ಮೇಲೆ ಉರುಳಿ ಶಿವ ತಂದೆ ಓ ನಮ ಶಿವಾಯ ಎನ್ನುತ್ತಾ ಕಣ್ಣು ಮುಚ್ಚಿ ನೋವನ್ನ ಮರೆಯಲೆತ್ತಿಸಿದ್ರು. ಅವರ ಸ್ಥಿತಿ ಕಂಡು ದೇವಿರಮ್ಮನಿಗೋ ಗಾಬರಿ, ಆತಂಕ. ಪರ್ವತಯ್ಯನವರ ಮೌನ ಅವರನ್ನ ಮಾತಿಗೆಳೆದಿತ್ತು. ಒಂದರ ಹಿಂದೆ ಒಂದು ಗ್ರಹಚಾರ ಬರ್ತಾ ಇದೆ. ಯಾರಪ್ಪ ಇದನ್ನೆಲ್ಲ ಕಣ್ಣಲ್ಲಿ ನೋಡೋರು? ಅವ್ರು ಮಾಡಿರೋ ಕರ್ಮ ಅವ್ರಿಗೆ, ನಂಗೆ ಯಾವುದು ಗ್ರಹಚಾರ ಇದನ್ನೆಲ್ಲ ಸಂಭಾಳಿಸೋದು? ಕೈಯೋ ಕಾಲ ಊನ ಮಾಡ್ಕೊಂಡು ಹಾಸಿಗೆಯಲ್ಲಿ ಬಿದ್ದರೆ ನನ್ನ ಕೈಲಾಗುತ್ತಾ ಚಾಕ್ರಿ ಮಾಡೋಕೆ? ನಾನೇ ನೀನು ಹರೆಯದ ಹುಡುಗಿನೇ, ಮಕ್ಕಳು ಮಕ್ಕಳು ಅಂತ ಎಲ್ಲ ಮಕ್ಕಳ ಬಾಯಿಗೆ ಹಾಕಿ ಬರಿಗೈ ಮಾಡ್ಕೊಂಡ್ರು. ಸಂಘ ಸಂಸ್ಥೆ ಅಂತ ಅಡ್ಡಾಡಿ ಅಕ್ಕಪಕ್ಕದವ್ರನ್ನೆಲ್ಲ ಹಾಗೆ ಮಾಡ್ಕೊಂಡ್ರು. ಇಪ್ಪತ್ನಾಲ್ಕು ಗಂಟೆನೂ ಶಿವ ಶಿವ ಎನ್ನುತ್ತಾ ಕೂತು ಕಾಲ ಹಾಕಿದ್ರು. ನಾನ್ ನೋಡಿ ಈ ವಯಸ್ಸಿನಲ್ಲೂ ಕೂತ್ ತಿಂತೀನ? ಅಕ್ಕಪಕ್ಕದವರ ಬಟ್ಟೆ ಹೊಲಿದು ಕೊಟ್ಟು ಕೈ ಕಾಸು ಸಂಪಾದಿಸ್ತೀನಿ. ಕೂತ್ಕೊಂಡು ತಿನ್ನೋನ್ಗೆ ತೀಟೆ ಜಾಸ್ತಿ ಅಂತೆ. ಇಂಥದ್ದೊಂದು ಮಾಡ್ಕೋತಾರೆ ಅಂತ ನನಗೆ ಗೊತ್ತಿತ್ತು. ಬಡ್ಕೊಂಡೆ ಬೆಳಗ್ಗೆ ಎದ್ದು ಮರ ಸುತ್ತ ಬಿದ್ದಿರಿ ಅಂತ ಕೇಳ್ಬೇಕಲ್ಲ. ಹಸಿದು ಹೊಟ್ಟೆಯ ತಳಮಳ ಒಂದು ಕಡೆ, ನೋವಿನ ಯಾತನೆ ಒಂದು ಕಡೆ. ಹೆಂಡತಿಯ ಮಾತುಗಳು ಪರ್ವತನವರನ್ನ ಗುರುಗುಟ್ಟಿಸಿದವು. ಸಾಕೆ, ಬಡ್ಕೋಬೇಡ, ನೀನು ನನಗೇನು ಚಾಕ್ರಿ ಮಾಡೋದು ಬೇಡ, ನನ್ನ ಹಣಲ್ ಬರ್ದಂಗಾಗುತ್ತದೆ. ಯಾರ ಕೈಗೂ ಬೀಳುವ ಹಣೆ ಬರಹ ಅಲ್ಲ ನಂದು ಅಂತ ಗತಿ ದೇವರು ನನಗೆ ಕೊಡೋದಿಲ್ಲ. ಒಂದು ಗಳಿಗೆ ನೆಮ್ಮದಿಯಾಗಿ ಮಲ್ಗೋಗ್ಬಿಡು, ಒಂದ್ ಲೋಟ ಬಿಸಿಯಾಗಿ ಏನಾದ್ರೂ ಕೊಡು, ಹೊಟ್ಟೆಯಲ್ಲಿ ಒಂದೇ ಕಂಟಕ ಆಗ್ತಾ ಇದೆ. ಹ್ಞೂ, ಇಂತಹ ಜೋರಿಗೇನು ಕಮ್ಮಿ ಇಲ್ಲ. ಹೀಗ್ ನೋಡಿ ಯಾರು ಬರ್ತಾರೆ ಮಾಡೋಕೆ, ಕಟ್ಕೊಂಡು ಹೆಂಡ್ತಿನೇ ಗತಿ ಕೊನೆಗೆ ಎಂದು ಮೂತಿ ಸೊಟ್ಟಗೆ ಮಾಡುತ್ತಾ ಅಡುಗೆ ಮನೆಯ ಕಡೆ ನಡೆದರು ದೇವಿರಮ್ಮ. ಬೇನೆ ಬಿದ್ದಾಗ ಪಕ್ಕದಲ್ಲಿ ಕುಳಿತು ಸೇವೆ ಮಾಡೋಳನ್ನ ಹೆಂಡತಿ ಅಂದಾರು. ಆದರೆ ನರಳ್ತಾ ಇರುವ ಗಂಡನನ್ನ ಈ ರೀತಿ ಕಡೆಗಣಿಸಿ ಅದು ಈ ಇಳಿ ವಯಸ್ಸಿನ ದೇವಿರಮ್ಮ ಕೊಂಕು ನುಡಿಯುತ್ತಾಳಲ್ಲ, ಹೀಗೂ ಉಂಟೆ? ಹೆಂಡತಿ ಕೆಟ್ಟವಳಾದ್ರೆ ಬದುಕಿರುವಾಗ್ಲೇ ನರಕ ಕಂಡೀತು ಆ ಜೀವ. ಮನೆಗೆ ಬಂದ ಹೆಂಡತಿ ಮನ ತುಂಬದವಳಾದ್ರೆ ಬಾಳು ಬಣ್ಣಗೇಡು. ಪರ್ವತಯ್ಯನ ಬಾಳು ಮೂವತ್ತೈದು ವರ್ಷಗಳ ದಾಂಪತ್ಯ ಜೀವನದಲ್ಲಿ ಪಾಳು ಬಿದ್ದ ಸಾರ್ವಜನಿಕ ಕಟ್ಟಡವಾಗಿ ಹೋಗಿತ್ತು. ಗಂಡನ ವಿಚಾರ ತಿಳಿಯಲು ಅವನ ಹೆಂಡತಿಯನ್ನ ಅಂದಾಜು ಹಾಕಿ ಅಳೆಯುತ್ತಾರಂತೆ. ಪರ್ವತಯ್ಯ ದೇವಿರಮ್ಮ ಇವರ ದಾಂಪತ್ಯ ಕೇವಲ ಒಂದು ಅಭ್ಯಾಸವಾಗಿ ನಡೆದು ಬಂದಿತ್ತು. ಒಂದು ಒಂದು ಕೂಡಿದ್ರೆ ಮೂರಾಗುವುದು ಎಂಬ ದಾಂಪತ್ಯ ಗಾದೆಯಂತೆ ಒಟ್ಟು ಕುಟುಂಬದಲ್ಲಿ ಮೊದಲನೇ ಹೆಣ್ಣು ಮಗಳಾಗಿ ಹುಟ್ಟಿದಳು ದೇವಿರಮ್ಮ. ಹುಟ್ಟಿದ ಕೆಲವೇ ತಿಂಗಳುಗಳಲ್ಲಿ ತಾಯಿಯನ್ನ ಕಳೆದುಕೊಂಡ ದೇವಿರಮ್ಮನಿಗೆ ಅಜ್ಜಿಯ ಮಮತೆಯ ಮಡಿಲು ಪ್ರೀತಿ ಭತ್ತದ ಸೆಲೆಯಾಗಿ ಸಿಕ್ಕಿತು. ತಂದೆ ಎರಡನೆಯ ಮದುವೆಯಾದ ಮೇಲೆ ದೇವಿರಮ್ಮನಂತೂ ಎಲ್ಲರ ಕರುಣೆಯ ಬಿಂದುವಾದಳು. ತಾಯಿಲ್ಲದ ಕೊರತೆಯನ್ನ ಅಜ್ಜಿ ತುಂಬಿದ್ದಳು. ಮನೆ ಮಂದಿ ಜೊತೆಗೆ ನೆರೆಯವರ ಮರುಕದ ಮಗುವಾಗಿ ಬೆಳೆದ ದೇವಿರಮ್ಮ ಸ್ವಭಾವತಃ ಹೆಚ್ಚು ಸ್ವಾರ್ಥಿಯಾಗಿಯೇ ದೊಡ್ಡವಳಾದಳು. ತಾಯಿಯ ಮಡಿಲ ಕೊರತೆ ತುಂಬುವ ಅವಸರದಲ್ಲಿ ಅವಳ ಸುತ್ತಿನವರು ಅವಳಿಗೆ ಹೆಚ್ಚಿನ ಭದ್ರತೆಯನ್ನ ಹೊಂದುವ ಅಭ್ಯಾಸ ಮಾಡಿಸಿದ್ರು. ತನ್ನ ಸುತ್ತ ಒಂದು ಭದ್ರವಾದ ಕೋಟೆಯನ್ನ ಕಟ್ಟಿ ಅದರ ರಕ್ಷಣೆಯೇ ತನ್ನ ಗುರಿ ಎನ್ನುವಂತೆ ಬೆಳೆದಳು ದೇವಿರಮ್ಮ. ಸಹಜವಾಗಿ ಎಂಬಂತೆ ಹಣ ಕೂಡಿಡುವುದರ ಸ್ವಭಾವ ಅವಳಲ್ಲಿ ಮೊಳೆಯಿತು. ಹಣಕ್ಕೆ ಹಣ ಕೂಡಿಸುವುದು, ಹಣದಿಂದ ಹಣ ಸಂಪಾದಿಸುವುದು, ತಾನು ಸಂಪಾದಿಸಿದ ಹಣದ ಬಗ್ಗೆ ಹೇಳಿಕೊಳ್ಳುವುದು ಹಾಗೂ ಸಂಪಾದಿಸಿದ ಹಣವನ್ನ ರಕ್ಷಿಸುವುದು, ಈ ಎಲ್ಲ ಪ್ರಕ್ರಿಯೆಗಳನ್ನ ಉಳಿದು ಬೇರೆಲ್ಲ ಜೀವನದಲ್ಲಿ ನಶ್ವರ ಎಂದೇ ತಿಳಿಯುತ್ತಾ ಬೆಳೆದವಳು ದೇವಿರಮ್ಮ. ನೋಡಲು ದಷ್ಟಪುಷ್ಟವಾಗಿ ಬೆಳೆದ ಶರೀರ, ಗೋಧಿ ಬಣ್ಣದ ಲಕ್ಷಣವಾದ ಹೆಣ್ಣು ಪರ್ವತಯ್ಯನ ಆಕಾರಕ್ಕೆ ಅಂದಕ್ಕೆ ಸರಿಸಾಟಿಯಾಗಿತ್ತು. ಅವರಿಬ್ಬರ ಜೋಡಿ ಕಂಡ ಜನ ಹೊಗಳಿದ್ದೇ ಹೊಗಳಿದ್ದು, ವೈನಾದ ಜೋಡಿ ಮದು ಮಕ್ಕಳದು ಎಂದು. ಬೆಂಗಳೂರಿನ ನಗರ ವಾತಾವರಣಕ್ಕೆ ದೇವಿರಮ್ಮ ಬೇಗನೆ ಹೊಂದಿಕೊಂಡಿದ್ದಳು. ನಯ ನಾಜೂಕು ಕಸೂತಿ ಹೊಲಿಗೆ ಕಲಿತ ದೇವಿರಮ್ಮ ಅಂದಿನ ಕಾಲಕ್ಕೆ ಮುಂದುವರಿದ ಹೆಣ್ಣು. ಅವಳ ಮನೆಯ ಅಂದ ಚಂದ ನೋಡಲೇ ಸೊಗಸು. ಅವಳು ಹಾಕುವ ಕಸೂತಿ ಕುಬುಸ ನೋಡುವವರ ಕಣ್ಣು ಕುಕ್ಕುತ್ತಿತ್ತು. ದೇವಿರಮ್ಮ ಗಂಡನ ಮನೆಗೆ ಬಂದು ಸುಮ್ಮನೆ ಕೂರ್ಲಿಲ್ಲ. ತನಗೆ ಗೊತ್ತಿದ್ದ ಕಲೆಯನ್ನ ಬೇರೆಯವರೊಂದಿಗೆ ಹಂಚಿಕೊಂಡು ನಾಲ್ಕು ಕಾಸು ಸಂಪಾದಿಸಿ ಕೂಡಿಡುತ್ತಿದ್ದಳು. ದೇವಿರಮ್ಮನ ಬಳಿ ಪುಟ್ಟ ಗಂಟಿದೆ ಎಂದೇ ಪ್ರಖ್ಯಾತಿಯಾಗಿತ್ತು. ಮದುವೆಯಾದ ಐದು ವರ್ಷದಲ್ಲಿ ದೇವಿರಮ್ಮ ಮೂರು ಮಕ್ಕಳ ತಾಯಿಯಾದಳು. ಬಸಿರು ಬಾಣಂತನಗಳ ಓಡಾಟದಲ್ಲಿ ದೇವಿರಮ್ಮ ತವರಿನಲ್ಲಿ ಇರ್ತಾ ಇದ್ದದ್ದೇ ಹೆಚ್ಚು. ಬಾಣಂತನ ಮುಗಿಸಿ ಗಂಡನ ಮನೆಗೆ ಬಂದು ಬಸಿರಾಗಿ ತವರು ಸೇರ್ತಿದ್ದಳು. ಈ ಅವಧಿಯಲ್ಲಿಯೇ ಅವರಿಬ್ಬರ ಬಾಂಧವ್ಯಕ್ಕೆ ಕುಂದು ತಂದ ಪ್ರಸಂಗ ನಡೆದಿದ್ದು. ರಸಿಕನಾಗಿದ್ದ ಪರ್ವತಯ್ಯ ಹತ್ತಿರದ ಮನೆಯೊಂದರಲ್ಲಿ ವಾಸಿಸ್ತಾ ಇದ್ದ ನರ್ಸೊಬ್ಬಳ ಸಂಬಂಧ ಬೆಳೆಸಿದ್ದ. ಅವಳಿಂದ ತನ್ನ ಗಂಡನನ್ನ ದೂರ ಮಾಡಲು ದೇವಿರಮ್ಮ ಮಾಡಿದ ಶತಾಯಗತಾಯ ಪ್ರಯತ್ನಗಳೆಲ್ಲ ನಿಷ್ಫಲವಾಗಿದ್ದವು. ಸ್ವಾಭಿಮಾನಿ ಹೆಣ್ಣು, ಆರ್ಥಿಕತೆಯಲ್ಲಿ ಮುಂದಿದ್ದಳು. ತವರಿನ ನೆಲೆಯಲ್ಲಿ ಆಶೆಯುಳ್ಳ ದೇವಿರಮ್ಮ ಮಕ್ಕಳೊಂದಿಗೆ ತವರು ಸೇರಿ ಅಜ್ಜಿಯ ಮಡಿಲಲ್ಲಿ ಆಶ್ರಯ ಪಡೆದಳು. ಅಂದಿನ ಕಾಲಕ್ಕೆ ಗಂಡ ಇನ್ನೊಬ್ಬಳೊಂದಿಗೆ ಸಂಬಂಧ ಬೆಳೆಸುವುದು ಸಾಮಾಜಿಕವಾಗಿ ಹೆಂಡತಿಯರಿಗೆ ಸಮಸ್ಯೆ ಆಗಿರಲಿಲ್ಲ. ಅದೊಂದು ಬಿಟ್ರೆ ಪರ್ವತಯ್ಯ ಬೇರೆಲ್ಲ ವಿಷಯದಲ್ಲೂ ಸಭ್ಯ. ಹೆಂಡತಿಗೆ ಏನು ಕಡಿಮೆ ಮಾಡಿರಲಿಲ್ಲ. ಒಂದು ದಿನ ಒಡೆಯುವುದೇ ಬಡಿಯುವುದೇ ಏನೂ ಇಲ್ಲ. ಇಂತಹ ಗಂಡನನ್ನ ಬಿಟ್ಟು ಬಂದು ತವರಿನಲ್ಲಿ ಕೂರುವುದೇ ವಂಶಕ್ಕೆ ದೊಡ್ಡ ಮಗಳು, ಗಂಡ ಬಿಟ್ಟವಳು ಅನ್ಸ್ಕೊಂಡ್ರೆ ಉಳಿದ ಹೆಣ್ಮಕ್ಳನ್ನ ಯಾರ್ ತಾನೇ ಕೇಳಿ ಬರ್ತಾರೆ? ಹೀಗೆ ಇಂತಹ ಹಲವಾರು ಮಾತುಕತೆ ಪಂಚಾಯಿತಿಗಳ ಗೊಂದಲಗಳಲ್ಲಿ ಮತ್ತೆ ಮತ್ತೆ ಗಂಡನ ಮನೆ ಸೇರಿದ್ದ ದೇವಿರಮ್ಮನಿಗೆ ಮತ್ತೆ ಗರ್ಭಿಣಿಯಾಗಿದ್ದೇ ಲಾಭವಾಗಿ ತವರಿಗೆ ವಾಪಸ್ಸಾಗ್ತಿದ್ದಳು. ಗಂಡನ ಹರಕು ಬುದ್ಧಿಗೆ ದೇವಿರಮ್ಮ ರೋಸಿ ಹೋಗಿದ್ದಳು. ಈ ನಡುವೆ ಪರ್ವತಯ್ಯ ವ್ಯಾಪಾರದಲ್ಲಿ ನಷ್ಟ ಹೊಂದಿ ಎಲ್ಲವನ್ನೂ ಕಳೆದುಕೊಂಡ. ಮನೆ ಮಠ ಒತ್ತೆ ಇಟ್ಟು ಬಂದ ಹಣವನ್ನ ಗುಳು ಮಾಡಿದ್ದ.
ಬರಿಗೈಯ ಗಂಡನೊಂದಿಗೆ ಬಾಳುವ ಧಾರಾಳಿಯೂ ಆಗಿರಲಿಲ್ಲ ದೇವಿರಮ್ಮ. ತವರಲ್ಲಿ ಪಟ್ಟಂಗ ಹಾಕಿದ್ದಳು. ತಾನಾಯ್ತು ತನ್ನ ಕೆಲಸವಾಯ್ತು. ಗಂಡನನ್ನ ಬಿಟ್ಟು ತವರಿಗೆ ಬಂದು ಹೀಗೆ ಕಾಸಿಗೆ ಕಾಸು ತೇರಿಸುತ್ತಾ ಐದು ಮಕ್ಕಳನ್ನ ಸಾಕುವ ಛಲದಿಂದ ಗಂಡನನ್ನ ಬಿಟ್ಟು ತವರು ಸೇರಿದ ದೇವಿರಮ್ಮ ಅಂದಿನ ಕಾಲಕ್ಕೆ ಸಾಹಸಿ ಮಹಿಳೆಯೇ ಆಗಿದ್ದಳು. ಇಂತಹ ಗಂಡನನ್ನ ಯಾವ ಹೆಂಡತಿ ತಾನೇ ಪ್ರೀತಿ ಪ್ರೇಮಗಳಿಂದ ಕಂಡಾಳು. ಹೊರನೋಟಕ್ಕೆ ನೋಡುವವರ ಕಣ್ಣಿಗೆ ಇದೊಂದು ಪ್ರತಿಷ್ಠಿತ ಕುಟುಂಬ, ಮಹಡಿ ಮನೆ, ಮೈತುಂಬ ಚಿನ್ನ, ಗರಿ ಮುರಿ ಬಟ್ಟೆ ತೊಟ್ಟ ಪ್ರತಿಷ್ಠಿತರು. ಗೊಣಗಾಡುತ್ತಾ ಲೋಟದಲ್ಲಿ ರವೆ ಗಂಜಿ ಕಾಯಿಸಿ ತಂದು ಗಂಡನ ಕೈಗಿಟ್ಟಳು ದೇವಿರಮ್ಮ. ಅದೇ ಸಮಯಕ್ಕೆ ವಿಷಯ ತಿಳಿದ ಪಂಡಿತ ವೈದ್ಯ ತನ್ನ ರೋಗಿಯನ್ನ ನೋಡಿ ಹೋಗಲು ಬಂದ. ಪರ್ವತಯ್ಯ ಅವರ ಮುಂದೆ ದೀನರಾಗಿ ಹೇಳಿದ್ರು, ತುಂಬಾ ನೋವಿದೆ ಪಂಡಿತ್ರೆ, ನಿದ್ದೆನೂ ಕಣ್ಣಿಗೆ ಹತ್ತದು, ಸಾಕಪ್ಪ ಜೀವನ ಅನ್ಸೋಗಿದೆ, ಒಂದು ಕ್ಷಣ ಸಾವು ಬಂದ್ರೆ ಸಾಕು ಅನ್ಸ್ಬಿಟ್ಟಿದೆ. ಸಾಕ್ ಮಾಡಿ ಸ್ವಾಮಿ, ನೋವು ಮನುಷ್ಯನಿಗಲ್ಲದೆ ಮರಕ್ ಬರ್ತದೇನು? ಇದೇನು ಮಹಾ, ಎಂತೆಂತಹ ನೋವನ್ನೆಲ್ಲ ಮಂಗ್ಮಯ ಮಾಡಿದ್ದೀನಿ. ಒಂದು ತೈಲ ಕಳಿಸ್ಕೊಡ್ತೀನಿ, ಹಚ್ಚಿ ನೋಡಿ, ಬಿಸಿ ನೀರು ಶಾಖ ಕೊಡಿ, ಹಾಗೆ ಕೊಂಚ ನಿಂತು ಹೆಜ್ಜೆ ಹಾಕ್ತಾ ಇರಿ, ಇಲ್ಲವಾದ್ರೆ ಪೆಟ್ಟು ಬಿದ್ದ ಜಾಗ ಮರಗಟ್ಟೋಗುತ್ತೆ, ನಾನಿನ್ನು ಬರ್ತೀನಿ ಎಂದು ಹೇಳಿ ಹೋದ್ರು. ಅವರ ಮಾತಿನಿಂದ ಬಂದ ಧೈರ್ಯವೋ ಸಮಾಧಾನವೋ, ನೋವಿನಿಂದ ಬಳಲಿಕೆಯೋ, ಗಂಜಿ ಕುಡಿದ ಚೇತರಿಕೆಯೋ, ಹಾಗೆ ಕಣ್ಣು ಮುಚ್ಚಿ ಮಲಗಿದಾಗ ನಿದ್ರೆ ಅವರನ್ನು ಆವರಿಸಿತು. ಪೂರ್ತಿ ನಿದ್ದೆಯೂ ಅಲ್ಲ, ಪೂರ್ತಿ ಎಚ್ಚರವೂ ಅಲ್ಲ. ಹೀಗೆ ಏನೇನೋ ಕನಸುಗಳು, ಅನಿಸಿಕೆಗಳ ನಡುವೆ ಪರ್ವತಯ್ಯನವರು ಪೂರಾ ಎಚ್ಚೆತ್ತಾಗ ಬಿಸಿಲು ನೆತ್ತಿಗೇರಿತ್ತು. ಜಡವಾಗಿ ಹಾಸಿಗೆಯಲ್ಲಿ ಬಿದ್ದ ದೇಹ ಕೊಂಚ ಅಲುಗಿಸಲು ಪರ್ವತಯ್ಯನವರಿಗೆ ಅಂಜಿಕೆ. ಆ ನೋವಿನ ಯಾತನೆ ಅವರನ್ನ ಕಂಗಾಲಾಗಿಸಿತ್ತು. ಆದರೆ ಎಷ್ಟೊತ್ತಾನೆ ಹಾಗೆ ಮಲಗಿರಲು ಸಾಧ್ಯ? ಬೆಳಗ್ಗೆಯಿಂದ ಮೂತ್ರ ವಿಸರ್ಜನೆಗೂ ಹೋಗ್ಲಾರದೆ ಕಿಬ್ಬೊಟ್ಟೆ ಒತ್ತುತ್ತಿತ್ತು. ಇನ್ನು ಮನೆಯಲ್ಲಿ ತಾನೇ ನೋಡಲು ಯಾರಿದ್ದಾರೆ ಎಂದು ಕೂರಿಸಲು, ಕೈ ಹಿಡಿದು ನಡೆಸಲು ಅವರು ಯಾತನೆ ಕಂಡು ದೇವಿರಮ್ಮ ತಾನಾಗೆ ಹೇಳಿದಳು. ಹಾಗೆ ನಿಧಾನವಾಗಿ ಹೆಜ್ಜೆಟ್ಟೋಗಿ, ಪಂಡಿತರು ಹೇಳಿಲ್ವೇ ಒಂದೇ ಸಮ ಮಲಗಿರಬೇಡಿ ಎಂದು. ದೇವಿರಮ್ಮ ಪುಸಲಾಯಿಸಿದಳು. ಇನ್ನೆಲ್ಲಿ ಎಲ್ಲ ಇಲ್ಲೇ ಮಾಡಬೇಕಾದೀತೋ ಎಂಬ ಹೆದರಿಕೆ ಅವರಿಗೆ. ಇನ್ನು ತಡೆಯಲು ಅಸಾಧ್ಯವಾದಾಗ ಪರ್ವತಯ್ಯ ನಿಧಾನವಾಗಿ ಮೇಲೆದ್ದು ಕುಳಿತು ಒಂಟಿ ಕಾಲಲ್ಲಿ ಕುಂಟುತ್ತಾ ನಡೆದ್ರು. ಎರಡು ಮೀಟರ್ ಉದ್ದ ನಡೆದು ಒಂದು ಮೆಟ್ಲತ್ತಿ ಬಾಗ್ಲನ್ನ ದೂಡಿ ಒಳಹೊಕ್ಕು ಬಾಗ್ಲನ್ನ ಮುಂದೆ ಮಾಡಿ ಕೂರ್ಬೇಕಿತ್ತು. ಆ ಪುಟ್ಟ ಕೋಣೆಯಲ್ಲಿ ಸಾಧ್ಯವೇ? ಪರ್ವತಯ್ಯ ಮುಂದಿನ ಕ್ರಿಯೆಗಳ ಬಗ್ಗೆ ಯೋಚಿಸಿ ಬೆದರಿದ್ರು. ಇದೆಂತಹ ಗ್ರಾಚಾರ ಬಂತಪ್ಪ, ಬಹಿರ್ದೆಸೆಗೆ ಹೋಗಲೂ ಆಗದಂತ ಬಾಧೆ ಕೊಟ್ಟೆಲ್ಲ ಭಗವಂತ ಅಂದುಕೊಳ್ಳುತ್ತಾ ಶಿವ ಎಂದೆಂದುಕೊಳ್ಳುತ್ತಾ ಮೆಟ್ಲ ಮೇಲೆ ಕಾಲೂರಿ ಜಿಗಿದ್ರು. ಬೆಂಕಿಯ ಹೊಂಡದಲ್ಲಿ ಬಿದ್ದಂತೆ ನೋವು ದೇಹವಿಡೀ ವ್ಯಾಪಿಸಿತು. ಮೈಯ ನರಗಳನ್ನೆಲ್ಲ ಹಿಂಡಿ ಹಾಕಿದ ಅನುಭವ. ಕಣ್ಗತ್ತಲೆ ಬಂದು ನೆಲಕ್ಕೆ ಕುಸಿದ್ರು. ಭಾರೀ ಶರೀರ ಬೀಳುವಾಗ ಹತ್ತಿರವಿದ್ದ ಹಳೆಯ ಡಬ್ಬಗಳು, ಪೊರಕೆ, ಬಾಟಲ್ಗಳು ಅವರೊಂದಿಗೆ ಬಿದ್ದು ಭಾರೀ ಗದ್ದಲವನ್ನೇ ಎಬ್ಬಿಸಿತು. ಶಬ್ದ ಕೇಳಿ ದೇವಿರಮ್ಮ ಬಾಯಿ ಬಾಯಿ ಬಡಿದುಕೊಂಡ್ರು. ಅವರ ಬಡಬಡಿಕೆ ಕೇಳಿ ಅಕ್ಕಪಕ್ಕದವರು ಬಂದು ಪರ್ವತಯ್ಯನ ಭಾರೀ ದೇಹವನ್ನು ಅತ್ತಿತ್ತ ಸರಿಸಿ ಪಕ್ಕಕ್ಕೆ ಎಳೆದು ಒತ್ತು ತಂದು ಮಂಚದ ಮೇಲೆ ಮಲಗಿಸಿದ್ರು. ಅರೆ ಪ್ರಜ್ಞಾವಸ್ಥೆಯಲ್ಲಿ ನೋವಿನಿಂದ ನರಳಲೂ ಆಗದಷ್ಟು ನಿತ್ರಾಣರಾಗಿದ್ದ ಅವರನ್ನ ಕಂಡು ಇನ್ನೇನು ಎಲ್ಲ ಮುಗ್ದೇ ಹೋಯ್ತು ಎಂದು ತಿಳಿದು ಮಕ್ಕಳಿಗೆಲ್ಲ ಹೇಳಿ ಕಳುಹಿಸಲಾಯಿತು. ಎಲ್ಲರ ಬಾಯಲ್ಲೂ ಒಂದೇ ಮಾತು, ಲಕ್ಷಕ್ಕೆ ಬಾಳಿದ ಜೀವ ಈಗ ಹತ್ತಿರದಲ್ಲಿ ಯಾರೂ ಇಲ್ಲ. ವಯಸ್ಸಾದ ಹೆಂಡತಿ ಅವಳು ತಾನೇ ಏನ್ ಮಾಡಿಯಳು? ಹಣ ಮುಖ್ಯ ಅಲ್ಲ, ಇಂತಹ ಕಾಲಕ್ಕೆ ಜನ ಮುಖ್ಯ. ಏನಾದ್ರೂ ವಯಸ್ಸಾದ ಮೇಲೆ ಜೀವ ಇರಬಾರ್ದು. ಪುಣ್ಯದ ಸಾವು ಬರಲು ಕೇಳ್ಕೊಂಡು ಬಂದಿರಬೇಕು. ಪುಣ್ಯದ ಸಾವು ಅಂದ್ರೆ ಅದೇನು ಅರ್ಥವಾಗುವುದೇನು? ಸಾವು ಕೆಲವರಿಗೆ ಶಿಕ್ಷೆ, ಕೆಲವರಿಗೆ ಬಹುಮಾನ, ಕೆಲವರಿಗೆ ಅನುಗ್ರಹ. ಸಾವು ಜೀವನದ ನಿಜ ಬಣ್ಣಗಳನ್ನ ತೋರಿಸುತ್ತದೆ. ಅವನ ಒಳ್ಳೆಯತನ ದುಷ್ಟತನಗಳನ್ನ ಸಾವು ಖಚಿತಪಡಿಸುತ್ತದೆ.
ಅವನು ತನ್ನ ಜೀವಿತ ಕಾಲದಲ್ಲಿ ಕೊಟ್ಬಿಟ್ಟಿದ್ದನ್ನ ಮಾತ್ರ ತನ್ನ ಕೈಗಳಲ್ಲಿ ಬಿಗಿ ಹಿಡಿದಿರುವನು. ಮನುಷ್ಯನ ಅಂತ್ಯದ ಬಗ್ಗೆ ಏನೆಲ್ಲ ಉವಾಚಗಳು ಇರ್ಬೋದು, ಆದರೆ ಒಳ್ಳೆಯ ಸಾವನ್ನ ಬಯಸಿದವರು ಇದ್ದಾರೇನು? ಪುಣ್ಯಾತ್ಮ ಒಂದು ದಿನವೂ ನರಳಿಲ್ಲ, ಒಬ್ಬರಿಗೆ ಬೇಸರ ನೀಡಲಿಲ್ಲ, ಕಣ್ಣು ರಾತ್ರಿ ಮುಚ್ಚಿದವನು ಬೆಳಗ್ಗೆ ಏಳಲಿಲ್ಲ. ಎಂಥ ಒಳ್ಳೆಯ ಸಾವು! ಮನುಷ್ಯನ ಸಾವಿನ ಕ್ಷಣಗಳ ಆಧಾರದ ಮೇಲೆ ಅವನ ಒಳ್ಳೆಯತನವನ್ನ ಪರಿಗಣಿಸಲಾಗುತ್ತದೆ ಏನು? ಪಾಪ ಪುಣ್ಯಗಳ ಫಲ ನಮ್ಮ ಸಾವು ಎಂದೇನು ಅನಿಸುವುದಿಲ್ಲ. ಎಷ್ಟೋ ಲಂಚಕೋರರು, ಜನರನ್ನ ಹಿಂಸಿಸಿದವರು ಹೃದಯಾಘಾತದಿಂದ ಸರಳ ಸಾವನ್ನಪ್ಪುತ್ತಾರೆ. ಹಾಗೆಯೇ ಧರ್ಮಬೀರುಗಳು, ದಾನಿಗಳು ಕ್ಯಾನ್ಸರ್ನಂತಹ ರೋಗಗಳಿಗೆ ತುತ್ತಾಗಿ ತಿಂಗಳುಗಟ್ಟಲೆ ನರಳಿ ಸಾಯುತ್ತಾರೆ. ಹೀಗಾಗಿ ಬದುಕಿನ ಅಂತ್ಯಕ್ಕೆ ಬದುಕಿನ ರೀತಿಯ ತಾಳೆ ಹಚ್ಚುವುದು ಸರಿಯಲ್ಲ ಅನಿಸುತ್ತದೆ. ತಂದೆಯ ಅಂತ್ಯ ಸಮೀಪಿಸಿತೋ ಎಂಬ ಗಡಿಬಿಡಿಯಲ್ಲೇ ಮನೆಯಲ್ಲಿ ಇದ್ದುದನ್ನ ಇದ್ದ ಹಾಗೆ ಹಾಕಿ ಮಕ್ಕಳು, ಅಳಿಯಂದಿರು, ಮಗ, ಸೊಸೆಯರು, ಮೊಮ್ಮಕ್ಕಳು ಎಲ್ಲ ದೌಡಾಯಿಸಿದ್ದರು. ಕೆಲವೇ ಗಂಟೆಗಳಲ್ಲಿ ಒಲೆ ಮೇಲೆ ಕುಕ್ಕರ್ ಕೂಗಿಸಿ ಬಂದವಳು ಒಬ್ಬಳು, ಇನ್ನು ಸ್ನಾನ ಪೂಜೆ ಮುಗಿಸದ ಮತ್ತೊಬ್ಬಳು, ಶಾಲೆಗೆ ಮಕ್ಕಳನ್ನ ಕಳಿಸಿ ಬಂದಿರುವವಳು ಒಬ್ಬಳು. ಹೇಗೆ ಅವರವರದೇ ದಿನಗಳ ಒತ್ತಡಗಳ ನಡುವೆ ವಿಧಿ ಇಲ್ಲದೆ ಜನ ಅಂದಾರೋ ಎಂದೋ ಬೆದರಿಯೋ ಅಥವಾ ಕೊನೆ ಕಾಲದಲ್ಲಿ ಒಮ್ಮೆ ನೋಡಿ ಮುಗಿಸುವ ಕರ್ತವ್ಯವೋ ಮಧ್ಯಾಹ್ನದ ವೇಳೆಗೆ ಆ ಪುಟ್ಟ ಮನೆ ಜನಗಳಿಂದ ತುಂಬಿ ಹೋಗಿತ್ತು. ಒಬ್ಬೊಬ್ಬರದು ಒಂದೊಂದು ಮಾತು, ಒಂದೊಂದು ಸಲಹೆ, ಒಂದೊಂದು ಉಪಾಯ, ಅದರೊಂದಿಗೆ ಪರಿಹಾರ. ಒಬ್ಬರ ಮಾತನ್ನ ಇನ್ನೊಬ್ಬರು ತೆಗೆದು ಹಾಕಿದ್ರೆ ಒಬ್ಬರ ಸಲಹೆಯನ್ನ ಮತ್ತೊಬ್ಬರು ಅಲ್ಲೆಗಳೆದ್ರು. ಯಾವುದೂ ಹತ್ತಲಿಲ್ಲ, ಹರಿಲಿಲ್ಲ. ಬಂದು ನೋಡಿದ ಕರ್ತವ್ಯ ಮುಗೀತು ಎಂಬಂತೆ ಒಬ್ಬೊಬ್ಬರು ಒಂದೊಂದು ನೆವ ಹೇಳುತ್ತಾ ಕಳಚಿಕೊಂಡ್ರು. ಪರ್ವತಯ್ಯ ಯಾರ ಮಾತಿಗೂ ಸೋಗು ಹಾಕದೆ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದ. ಇನ್ನು ದೇವಿರಮ್ಮನದೋ ಮುಂದೆ ಹೇಗಪ್ಪ ಎನ್ನುವ ಚಿಂತೆ. ಪಂಡಿತ ಬಂದು ಸೊಂಟಕ್ಕೊಂದು ಪಟ್ಟಿ ಕಟ್ಟಿ ಎಂಟು ಹತ್ತು ದಿನ ಓಡಾಡುವುದು ಬೇಡ ಎಂದು ಹೇಳಿ ಹೊರಟ. ಇನ್ನು ಮಲಗಿದ್ದಲ್ಲೇ ಎಲ್ಲ ಆಗ್ಬೇಕು. ಎತ್ತೋರು ಇಳಿಸೋರ್ಯಾರು, ಹೇಲು ಉಚ್ಚೆ ಬಳಿಯೋರ್ಯಾರು, ಇಪ್ಪತ್ನಾಲ್ಕು ಗಂಟೆ ವಟ ವಟ ಅಂತಿರ್ತಾರೆ, ಕೇಳೋರ್ಯಾರು? ಈ ಚಿಂತೆ ದೇವಿರಮ್ಮನಿಗೆ. ಇದೆಲ್ಲಿಯ ಗಂಟು ಬಿತ್ತು ನನ್ನ ಕರ್ಮಕ್ಕೆ ಅಂದುಕೊಂಡಳು ಮನದಲ್ಲೇ. ಪರ್ವತಯ್ಯನ ಐದು ಮಕ್ಕಳನ್ನ ತನ್ನೊಂದಿಗೆ ತವರಲ್ಲಿ ಬೆಳೆಸ್ತಿದ್ದ ದೇವಿರಮ್ಮ ಗಂಡನನ್ನ ಒಂದೂ ಕ್ಷಣವೂ ನೆನೆದವಳಲ್ಲ. ತಂದೆಯ ಆಸರೆ, ಅಜ್ಜಿಯ ಬೆಂಬಲ ತುಂಬಿದ ಕುಟುಂಬದಲ್ಲಿ ಯಾವುದೇ ಆತಂಕವಿಲ್ಲದೆ ತಾನು ನಾಲ್ಕು ಕಾಸು ಸಂಪಾದಿಸುತ್ತಾ ಪುಟ್ಟ ಗಂಟು ಸಂಪಾದಿಸಿ ತನ್ನದೇ ಆದ ಒಂದು ಜಗತ್ತನ್ನ ನಿರ್ಮಿಸಿಕೊಂಡಿದ್ದಳು. ದೇವಿರಮ್ಮ ನಿರ್ಮಿಸಿಕೊಂಡಿದ್ದ ಭದ್ರವಾದ ಕೋಟೆಯ ತಳಹದಿ ಬಿರುಕು ಬಿಟ್ಟ ದಿನ. ಆ ದಿನ ಗಟ್ಟಿಮುಟ್ಟಾಗಿದ್ದ ತಂದೆ ರಾತ್ರಿ ಮಲಗಿದವರು ಬೆಳಗ್ಗೆ ಹೆಣವಾಗಿದ್ರು. ಇಡೀ ಕುಟುಂಬಕ್ಕೆ ಆಶ್ರಯದಾತರಾಗಿದ್ದ ತಂದೆ ಸಾವನ್ನಪ್ಪಿದ್ದಾಗ ಚಿಕ್ಕ ಪುಟ್ಟ ಮಕ್ಕಳು, ಮನೆಯಲ್ಲಿ ಏನೂ ಅರಿಯದ ಮುಗ್ಧ ಜೀವಿ ಚಿಕ್ಕಮ್ಮ ಎಲ್ಲರಿಗಿಂತಲೂ ತನ್ನ ಐದು ಮಕ್ಕಳ ಭವಿಷ್ಯದ ಬಗ್ಗೆ ಧೃತಿಗೆಟ್ಟವಳು ದೇವಿರಮ್ಮ. ಮಾವ ಸತ್ತ ಮನೆಗೆ ಪರ್ವತಯ್ಯ ಮನೆಯ ಹಿರಿಯ ಅಳಿಯ. ಆದರೆ ಮಾವನ ಸಾವಿನ ನಂತರ ಫಲ ನೀಡಿದ ರೋಗಗ್ರಸ್ತ ವೃಕ್ಷದಂತೆ ಸಂಸಾರ ಕ್ಷೀಣವಾಗಿತ್ತು. ವೃಕ್ಷಕ್ಕೂ ಹಬ್ಬಿದ ಬಳ್ಳಿಗಳು ಆಶ್ರಯ ಒರೆಸಿ ತಮ್ಮ ತಮ್ಮ ನೆಲೆ ಹುಡುಕಿಕೊಂಡವು. ಸ್ವಾರ್ಥಿಗಳು ತಮಗೇನೋ ಸಿಕ್ಕಿತೆಂದು ಹೊಂಚು ಹಾಕಿದ್ರು. ಬುದ್ಧಿ ಬೆಳೆಯದ ಮಕ್ಕಳು, ಬುದ್ಧಿ ಇಲ್ಲದ ತಾಯಿ ಒತ್ತವರ ಕೈಯ ಕೂಸುಗಳಾದ್ರು. ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಲಾಭ ಪಡೆದವರು ಪರ್ವತಯ್ಯ, ದೇವಿರಮ್ಮ. ತಂದೆಯ ಜೀವ ವಿಮಾ ಹಣದ ಮೇಲೆ ಇವರ ಕಣ್ಣು ಬಿತ್ತು. ಅತ್ತೆಯನ್ನ ಒಲಿಸಿ ಪರ್ವತಯ್ಯ ಜೀವ ವಿಮಾ ಹಣ ಪಡೆಯಲು ಅತ್ತೆಯಿಂದ ಹಕ್ಕುಪತ್ರ ಪಡೆದ. ಮಾವ ಸತ್ತು ಐದಾರು ತಿಂಗಳು ತಾನೇ ಎಲ್ಲ ಎಂದು ಯಜಮಾನಿಕೆ ವಹಿಸಿದ.
ತನ್ನ ಹೆಂಡತಿ ಮಕ್ಕಳನ್ನ ಬೆಂಗಳೂರಿಗೆ ಕರೆತಂದು ತನ್ನ ಸಂಸಾರದ ಜವಾಬ್ದಾರಿ ಹೊತ್ತ. ಹೆಂಡತಿಯೊಂದಿಗೆ ಬೆಂಗಳೂರಿಗೆ ಹೋದ ಪರ್ವತಯ್ಯ ಅತ್ತೆಯ ಮನೆಯ ಕಡೆ ತಿರುಗಿಯೂ ನೋಡದೇ ಇದ್ದಾಗ ಅವನ ಬಣ್ಣ ಬಯಲಾಗಿತ್ತು. ಗಂಡ ಸತ್ತ ಹೆಂಡತಿ ಮಕ್ಕಳ ಗೋಳು ಹೇಳತೀರದಾಯಿತು. ಊರ ಹಿರಿಯರು ಅಲ ಕೆಲವು ಹಿತ ಚಿಂತಕರು ಕೂಡಿ ಪರ್ವತಯ್ಯನ ವಿರುದ್ಧ ಪಂಚಾಯಿತಿ ಕರೆದ್ರು. ಮಾವನ ಜೀವ ವಿಮಾ ಹಣವನ್ನ ನುಂಗಿ ನೀರು ಕುಡಿದಿದ್ದ ಪರ್ವತಯ್ಯ ಬಿಕಿರಿಗಿದ್ದ ತನ್ನ ಮನೆಯ ಸಾಲ ತೀರಿಸಿ ಮನೇನ ತನ್ನ ಹೆಸರಿಗೆ ಬರೆಸಿಕೊಂಡಿದ್ದ. ದೇವಿರಮ್ಮನಿಗೂ ತನ್ನ ಮಕ್ಕಳ ಭವಿಷ್ಯದ ಮುಂದೆ ಒಡ ಹುಟ್ಟಿದವರ ಹಸಿದ ಹೊಟ್ಟೆ ಪರಿಗಣನೆಗೆ ಬರಲಿಲ್ಲ. ಮೊದಲೇ ವ್ಯವಹಾರ ಚತುರೆ ದೇವಿರಮ್ಮ ಪಂಚಾಯಿತಿಯವರ ಮುಂದೆ ರಾದ್ಧಾಂತ ಎಬ್ಬಿಸಿದಳು. ತನ್ನ ತಂದೆ ತನಗಾಗಿ ಜೀವ ವಿಮೆ ಮಾಡಿಸಿದ್ದು ನನ್ನ ಮಕ್ಕಳ ಭವಿಷ್ಯಕ್ಕಾಗಿಯೇ ಎಂದು ಯಾವಾಗಲೂ ಹೇಳ್ತಿದ್ರು. ನನ್ನ ತಂದೆಯ ಜೀವ ವಿಮೆಯ ಹಣ ನಾನು ತಗೊಂಡೆ. ಅವಳ ಕೆಟ್ಟ ಹಠದ ಮುಂದೆ ಎಲ್ಲರೂ ರಾಜಿಯಾದ್ರು. ಕೊನೆಗೆ ಆ ಕುಟುಂಬಕ್ಕೆ ತಿಂಗಳಿಗೆ ನೂರು ರೂಪಾಯಿ ಕೊಡುವುದಾಗಿ ಪರ್ವತಯ್ಯ ಒಪ್ಪಿಕೊಂಡ. ಹೆಣ್ಣು ಮಕ್ಕಳ ಮದುವೆ ಕಾಲಕ್ಕೆ ಒಂದೊಂದು ಸಾವಿರ ಕೊಡ್ತೀನಿ ಎಂದು ಹೇಳಿದ. ಈ ರಾದ್ಧಾಂತಗಳ ನಂತರ ದೇವಿರಮ್ಮ ಬಂದು ಗಂಡನೊಂದಿಗೆ ಬಾಳ್ಬೇಕಾಯ್ತು. ಇದೆಲ್ಲ ಕಳೆದು ಹತ್ತು ಹದಿನೈದು ವರ್ಷಗಳೇ ಆಗೋದ್ವು. ಇತ್ತ ಮಕ್ಕಳೆಲ್ಲ ದೊಡ್ಡವರಾದ್ರು, ಅತ್ತ ತಂಗಿ ತಮ್ಮಂದಿರು ದೊಡ್ಡವರಾದ್ರು. ಅವರವರ ಮನೆಗಳಲ್ಲಿ ಹೇಗೋ ನೆಮ್ಮದಿಯಿಂದ ಇದ್ದಾರೆ. ದೇವಿರಮ್ಮ ಒಳಗೆ ಯೋಚಿಸ್ತಾ ಇದ್ದಳು, ನನ್ನ ತಂದೆ ಬದುಕಿದ್ರೆ ನನಗೆ ಈ ಗತಿ ಬರ್ತಿರ್ಲಿಲ್ಲ. ಯಾರ್ದೋ ಹಾಸಿಗೆಯಲ್ಲಿ ಬಿದ್ದು ಬಂದವನಿಗೆ ಸಾಯೋ ಕಾಲದಲ್ಲಿ ಇವನ ಕಚಡಗಳನ್ನೆಲ್ಲ ಬಳಿಯೋಕೆ ನನ್ಗೇನ್ ಗ್ರಾಚಾರ. ಎಲ್ಲಾದ್ರೂ ಆಸ್ಪತ್ರೆಗೋ ನರ್ಸಿಂಗ್ ಹೋಮ್ಗೋ ಸೇರ್ಕೊಳ್ಳಿ, ಕೈಲಿ ಕಾಸಿದೆಯಲ್ಲ ಖರ್ಚು ಮಾಡ್ಲಿ ಎಂದು ದೇವಿರಮ್ಮನಿಗೆ ಅನ್ಸಿದ್ದು ಇದು. ಮನಸ್ಸಿನಲ್ಲಿ ಅನ್ಸಿದ್ದೇ ಅಲ್ಲ, ಬಾಯಿ ಬಿಟ್ಟು ಬಂದವರ ಮುಂದೆಲ್ಲ ಇದೇ ಪುರಾಣ ಶುರು ಮಾಡ್ಕೊಂಡಿದ್ರು. ಹತ್ತಿರದ ದೇವಸ್ಥಾನದಲ್ಲಿದ್ದ ಒಬ್ಬ ಜವಾನ ದಿನಕ್ಕೆರಡು ಬಾರಿ ಬಂದು ಅವರನ್ನ ಚೊಕ್ಕಟಗೊಳಿಸಿ ಹೋಗಲು ಒಪ್ಪಿಸಿ ಆಯ್ತು. ಆದರೂ ನಿದ್ದೆ ಬಾರದ ರಾತ್ರಿಗಳು, ಗಳಿಗೆಗೊಮ್ಮೆ ಮೂತ್ರ ವಿಸರ್ಜನೆಯ ಒತ್ತಡ, ಎಣ್ಣೆ ಉಜ್ಜಿ ಪಟ್ಟಿ ಕಟ್ಟಿದ ಜಿಡ್ಡು, ಒದ್ದೆಯಾದ ಹಾಸಿಗೆ, ಹೊದಿಕೆ ಕದಲಾರದೆ ಒಂದೆಡೆ ಬಿದ್ಕೊಂಡಿದ್ದ ಮಹಾಕಾಯ ಮೂರೇ ದಿನಗಳಲ್ಲಿ ಹಾಸಿಗೆ ಗಬ್ಬು ನಾತ ಹೊಡೆಯಲು ಆರಂಭಿಸಿತ್ತು. ಬೆನ್ನಿನ ಚರ್ಮ ಕಿತ್ತು ಗಾಯ ಕೆಂಪಾಗಿ ಹುಣ್ಣಾಗತೊಡಗಿತು. ಗಾಳಿ ಬೆಳಕಿಲ್ಲದೆ ಕೋಣೆ ಚೊಕ್ಕಟಗೊಳಿಸದ ಪರಿಸರ ಪರ್ವತಯ್ಯನವರಿಗೆ ನರಕ ಕೂಪದಲ್ಲಿ ಬಿದ್ದಂತಾಗಿತ್ತು. ಕೇವಲ ಐದಾರು ದಿನಗಳು ಕಳೆಯುವುದರಲ್ಲಿ ಈ ಹೆಂಡತಿ ಮಕ್ಕಳಿಗಾಗಿ ಏನು ನಾನು ಅಷ್ಟೆಲ್ಲ ಪಾಡ್ಪಟ್ಟಿದ್ದು, ಕೆಟ್ಟಾಗ ನನ್ನ ಕೈ ಹಿಡಿಲಿಲ್ಲ, ಎಂದೂ ನನ್ನ ಮನಸ್ಸನ್ನು ಅರಿತು ಬಾಳಿಲ್ಲ. ಇವಳು ನನ್ನ ಮನಸ್ಸಿಗೆ ನೆಮ್ಮದಿ ಕೊಟ್ಟಿದ್ದಿದ್ರೆ ನಾನೇಕೆ ಇನ್ನೊಬ್ಬಳ ಹಿಂದೆ ಹೋಗ್ತಿದ್ದೆ? ಸಂಬಂಧ ಬೆಳೆಸಿದವಳೇ ಎಷ್ಟೋ ವಾಸಿ. ನನ್ನ ಕಷ್ಟ ಕಾಲದಲ್ಲಿ ಅವಳ ಸಂಬಳದಲ್ಲಿ ನನಗೆ ಊಟ ಹಾಕಿದಳು. ಆದರೆ ಅವಳಿಗಾದ್ರೂ ನಾನು ಮಾಡಿದ ಅನ್ಯಾಯ ಎಂಥದ್ದು? ಮಾವ ಸತ್ತ ನೆಪದಲ್ಲಿ ಅವಳನ್ನ ದೂರ ಮಾಡಿ ಹೆಂಡತಿ ಮಕ್ಕಳನ್ನ ಸೇರ್ಕೊಂಡೆ. ಅವಳು ಕೆಲಸ ಕಳ್ಕೊಂಡು ಕಾಯಿಲೆ ಬಿದ್ದು ನನ್ನ ಹತ್ರ ಬಂದು ಬೇಡಿದ್ದಾಗ್ಲೂ ಅವಳಿಗೆ ನಾಲ್ಕು ಕಾಸು ನೀಡಲಿಲ್ಲ. ನಾನು ಮಾಡಿದ ಪಾಪಕ್ಕೆ ತಕ್ಕ ಶಿಕ್ಷೆ ನನಗೆ ಇದೇ ಇರ್ಬೋದು. ಪರ್ವತಯ್ಯ ತನ್ನ ಜೀವನದ ತಪ್ಪು ಹೆಜ್ಜೆಗಳನ್ನ ನೆನೆಸತೊಡಗಿದ್ದ. ಕಟ್ಟಿಕೊಂಡವಳ ತಾಸಾರ, ಇಟ್ಟುಕೊಂಡವಳ ಸುಂದರ ನೆನಪುಗಳು ತೇಲಿಸಿ ಬಂತು. ಮನಸ್ಸು ಮೃದುವಾಯಿತು. ನೆನಪಿನ ಆಳಕ್ಕೆ ಇಳಿದ್ರು, ಕಣ್ಣು ತೇಲಿ ಬಂತು. ಅದೊಂದು ಸುಂದರ ಲೋಕ. ಪರ್ವತಯ್ಯ ತನ್ನನ್ನು ತಾನು ಮರೆತ. ಅಲ್ಲಿ ಅವನ ಪ್ರೇಯಸಿ, ಅವಳ ಬಿಸಿ ಅಪ್ಪಿಗೆ, ತಂಪೆಲರು, ಆಹ್ಲಾದಕತೆ, ಗಂಧರ್ವ ಲೋಕದಲ್ಲಿ ವಿಹರಿಸುತ್ತಿರುವಂತಹ ಅನುಭವ, ಅನುಭವದ ತಳ ಸೇರುತ್ತಿರುವಂತೆ ಬಂದೆರಗಿತ್ತು ಒಂದು ವಿಕೃತ ರೂಪ. ಅದರ ಬಾಹುಗಳಲ್ಲಿ ಚೂಪಾದ ಮುಳ್ಳುಗಳು ಚುಚ್ಚಿ ಚುಚ್ಚಿ ಘಾಸಿ ಮಾಡುತ್ತಿವೆ. ಪರ್ವತಯ್ಯನು ಶರೀರವಿಡೀ ವ್ಯಾಪಿಸಿದ ನೋವು ತಾಳಲಾರದೆ ಓಡುತ್ತಿದ್ದಾನೆ. ದೂರದಲ್ಲಿ ಘಾಗೈಸುತ್ತಿರುವ ಮೃತ್ಯುಛಾಯೆ. ಮೃತ್ಯುಛಾಯೆಯ ಬಾಹುಗಳಲ್ಲಿ ಅಡಗಿಸಿಕೊಳ್ಳುವ ಹೊಂಚು ಹಾಕಿ ಓಡುತ್ತಿದ್ದಾನೆ ಪರ್ವತಯ್ಯ. ಓಡುತ್ತಾ ಓಡುತ್ತಾ ಗಕ್ಕನೆ ನಿಂತ ಪರ್ವತಯ್ಯನ ಮುಂದೆ ಸಾಲು ನಿಂತ ಮಕ್ಕಳು ಅವನಿಗೆ ಅಡ್ಡವಾಗಿ ಪರಸ್ಪರ ಕೈ ಹಿಡಿದು ಸರಪಳಿಯಂತೆ ನಿಂತಿದ್ದಾರೆ. ಪರ್ವತಯ್ಯ ಮತ್ತೆ ಮತ್ತೆ ದಿಟ್ಟಿಸಿ ನೋಡುತ್ತಾನೆ. ಮಾವ ಸತ್ತ ಶವದ ಮುಂದೆ ಕುಳಿತ ಆ ಮಕ್ಕಳು, ಅವರ ಮುಂದೆ ನಿಂತ ಆ ಹೆಂಗಸು, ಹಬ್ಬ ಎಂತಹ ಕ್ರೂರತೆ ಅವಳ ಮುಖದಲ್ಲಿ. ಬಲಿಷ್ಠ ಬಾಹುಗಳಿಂದ ಅವನನ್ನ ಎಳೆದು ತಂದು ಹಿಂದಕ್ಕೆ ತಳ್ಳುತ್ತಾಳೆ. ಆ ಕರಾಳ ರೂಪದ ಚೂಪು ಮುಳ್ಳುಗಳು ಅವನ ಕಡೆ ಧಾವಿಸುತ್ತವೆ. ಪರ್ವತಯ್ಯನ ಮೈ ನಡುಗಿ ಬೆಚ್ಚಿ ಬಿದ್ದು ಕಣ್ತೆರೆದರು. ಅಲುಗಾಡಿದ ಮೂಳೆಗಳು ಒಂದಕ್ಕೊಂದು ತಾಗಿ ಇಡೀ ಶರೀರವನ್ನ ಹಿಂಡಿದವು. ಪರ್ವತಯ್ಯ ನೋವಿನಿಂದ ಕೂಗಿದ್ರು, ಶಿವ, ನನ್ನನ್ನ ಬೇಗ ಕರೆಸ್ಕೋ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.